land rover Defender ಈ ಗಾಡಿ ರೋಡಲ್ಲಿ ಹೊರಬರುವಾಗ ಇರೋ ಗತ್ತೆ ಬೇರೆ ಲೆವೆಲ್. ಎಷ್ಟೋ ಜನರ ಡ್ರೀಮ್ ಕಾರ್ ಕೂಡ ಆಗಿದೆ. ಆದ್ರೆ ಈಗ ಹೊಸ ಲುಕ್ ಹಾಗೂ ಪರ್ಫಾರ್ಮೆನ್ಸ್ ಮಾರುಕಟ್ಟೆಗೆ ಲಗ್ಗೆ ಇಡ್ತಾ ಇದೆ. ಹೌದು, ಈ ಮಾದರಿಯ ಆಫ್ ರೋಡ್ ಸಾಮರ್ಥ್ಯದ ಎಸ್ ಯು ವಿ ಕಾರು ಈಗ ಇನ್ನಷ್ಟು ಅಡ್ವಾನ್ಸ್ಡ್ ಆಗಿ ರಿಲೀಸ್ ಆಗಿದೆ. The Defender ಆಕ್ಟಾ ಬ್ಲ್ಯಾಕ್. ಈ ಗಾಡಿ ಲ್ಯಾಂಡ್ ರೋವರ್ Defender ಓಕ್ಟಾದ ಒಂದು ವಿಶೇಷವಾದ ಆಲ್ ಬ್ಲ್ಯಾಕ್ ಎಡಿಷನ್ ಆಗಿದೆ. ಮೊನ್ಮೊನ್ನೆಯಷ್ಟೇ ರಿಲೀಸ್ ಆಗಿರೋ ಈ ಬೀಸ್ಟ್ ಬಗೆಗಿನ ವಿಶೇಷತೆಗಳು ಏನು ಅಂತ ನೋಡೋಣ ಬನ್ನಿ. ಇದು ಮ್ಯಾಟ್ ಬ್ಲ್ಯಾಕ್ ಫಿನಿಶ್ ಹೊಂದಿದೆ. ಪೆಟ್ರೋಲ್, ಡೀಸೆಲ್ ಎರಡೂ ವೇರಿಯಂಟ್ನಲ್ಲಿ ಈ ಕಾರು ಲಭ್ಯವಿದೆ. ಇಂಜಿನ್ ನಾಲ್ಕು ಪಾಯಿಂಟ್ ನಾಲ್ಕು ಲೀಟರ್ ವಿ ಏಟ್ ಪವರ್ ಹೊಂದಿದೆ. ಬಹುಮುಖ್ಯ ವಿಷಯ ಏನಂದ್ರೆ ಇದರ ಮೈಲೇಜ್. ಪ್ರತಿ ಲೀಟರ್ಗೆ ಇದು ಹದಿನಾಲ್ಕು ಪಾಯಿಂಟ್ ಸೊನ್ನೆ ಕಿಲೋಮೀಟರ್. ಪವರ್ ವಿಷಯಕ್ಕೆ ಬಂದ್ರೆ ಆರ್ನೂರ ಮೂವತ್ತೈದು ಹಾರ್ಸ್ ಪವರ್ ಇದೆ. ಇಷ್ಟೆಲ್ಲ ವಿಶೇಷತೆಗಳನ್ನ ಹೊಂದಿರೋ ಈ ಲ್ಯಾಂಡ್ ರೋವರ್ Defender ಒಕ್ಟಾದ ಬೆಲೆ ಎಷ್ಟು ಅನ್ನೋದು ನಿಮ್ಮ ಪ್ರಶ್ನೆ ಆಗಿದೆ. ಅದಕ್ಕೆ ಉತ್ತರ, ಈ ಕಾರಿನ ಮೂಲ ಬೆಲೆ ಎರಡು ಪಾಯಿಂಟ್ ಐದು ಒಂಬತ್ತು ಕೋಟಿ. ಲ್ಯಾಂಡ್ ರೋವರ್ ಕಾರು ಪ್ರೇಮಿಗಳಿಗೆ ಈಗ ಅಪ್ಗ್ರೇಡ್ ಒಂದೊಳ್ಳೆ ಆಯ್ಕೆ ಅಂತ ಹೇಳ್ಬೋದು.